Hi friends, welcome to Annapurna Aduge channel. ಎಲ್ರಿಗೂ ಸ್ವಾಗತ. ನೋಡಿ, ನಾನಿವತ್ತು ಉದ್ದಿನ ವಡೆ ಮಾಡ್ತಾಯಿದ್ದೀನಿ. ಒಂದು ಬೌಲು, ಒಂದು ಚಿಕ್ಕ ಬೌಲು ಉದ್ದಿನ ಬೇಳೆ ರಾತ್ರಿ ನೆನೆ ಇಟ್ಟಿದ್ದೆ. ಬೆಳಗ್ಗೆ ಮಿಕ್ಸಿ ಮಾಡ್ತಾಯಿದ್ದೀನಿ ನೋಡಿ. ಒಂದು ಸ್ವಲ್ಪ ತರಿ ತರಿಯಾಗಿ ಮಿಕ್ಸಿ ಮಾಡಿ ಅದಕ್ಕೆ ಒಂದೆರಡು ಸ್ಪೂನ್ ದೋಸೆ ಹಿಟ್ಟು ಹಾಕ್ಬೇಕು ಅದರಲ್ಲಿ. ನೋಡಿ, ಮಿಕ್ಸಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಸಾಲ್ಟ್ ಹಾಕ್ಕೋಬೇಕು. ಆಮೇಲೆ ಇನ್ನು ತರಿ ತರಿಯಾಗಿದೆ, ಸ್ವಲ್ಪ ಸಾಲ್ಟ್ ಹಾಕ್ಕೊಂಡಿದ್ದೀನಿ ನೋಡಿ. ಮಿಕ್ಸ್ ಮಾಡಿ ಈಗ ಮತ್ತೆ ಮಿಕ್ಸಿ ಮಾಡ್ತೀನಿ ನೋಡಿ. ಇನ್ನೊಂದು ಸಲ ಸಣ್ಣಗಾಗಬೇಕದು Vada ಮಾಡೋಕ್ಕೆ. ನೋಡಿ, ಇನ್ನೂ ತರಿ ತರಿಯಾಗಿದೆ. ಅದಕ್ಕೋಸ್ಕರ ನಾನು ಅದು ಚಿಕ್ಕ ಮಿಕ್ಸಿ ಜಾರಲ್ಲಿ ಹಾಕಿ ಮಿಕ್ಸಿ ಮಾಡ್ತಾಯಿದ್ದೀನಿ ನೋಡಿ ವಡಾಕ್ಕೆ. ಈಗ ನೋಡಿ ಸಣ್ಣಗಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಾಗಿದೆ. ದೊಡ್ಡ ಜಾರಲ್ಲಿ ಮಾಡಿದರೆ ಸರಿಯಾಗಿ ಉದ್ದಿನಬೇಳೆ ಎಲ್ಲ ಹಾಗೇ ಇರುತ್ತೆ. ಅದಕ್ಕೋಸ್ಕರ ಸಣ್ಣ ಮಿಕ್ಸಿಲಿ ಮಾಡಿ ಎಷ್ಟು ಸಣ್ಣಗಾಗಿದೆ ನೋಡಿ, ತುಂಬ ಚೆನ್ನಾಗಾಗಿದೆ. ಉಪ್ಪನ್ನು ಸಾಲ್ಟ್ ಕೂಡ ಹಾಕಿ ಮಿಕ್ಸಿ ಮಾಡಿದ್ದೆ ನೋಡಿ. ಈಗ ಈ ಬೌಲಿಗೆ ತೆಗಿತಾ ಇದ್ದೀನಿ ನೋಡಿ. ಈಗ ಎರಡು ಸಲ ಮಾಡಿದೆ ಅದು ಚಿಕ್ಕ ಜಾರಲ್ಲಿ. ಒಂದು ಹಸಿಮೆಣಸಿನ್ಕಾಯಿ ಸಣ್ಣಗೆ ಹೆಚ್ಚಿ ಹಾಕಿದ್ದೀನಿ ನೋಡಿ. ಒಂದು ಚಿಟಿಕೆಯಷ್ಟು ಸೋಡಾ ಪುಡಿ ಹಾಕಬೇಕು, ಬೇಕಿಂಗ್ ಪೌಡರ್, ತಿನ್ನೋ ಸೋಡಾ. ಈ ಸೋಡಾ ಮಿಕ್ಸ್ ಆಗೋ ಹಾಗೆ ಚೆನ್ನಾಗಿ ಕಲಸಿಟ್ಟಿದ್ದೀನಿ. ಉದ್ದಿನಬೇಳೆ ಮಿಕ್ಸಿ ಮಾಡಿದ್ನಲ್ಲ ಹಿಟ್ಟು ಚೆನ್ನಾಗಿ ಸಾಲ್ಟ್ ಕಲಿಯೋ ಹಾಗೆ ಕಲಸಿಡಬೇಕು. ಈ ಕಡೆ ಬಾಣಲೆ ಇಡಬೇಕು ಒಂದು, ಅದಕ್ಕೆ ಆಯಿಲ್ ಹಾಕ್ತಾಯಿದ್ದೀನಿ ನೋಡಿ. ನೋಡಿ, ಕರಿಯೋಕ್ಕೆ ಬೇಕಾಗುವಷ್ಟು ಎಣ್ಣೆ ಹಾಕ್ಕೊಳ್ಬೇಕು. ಜಾಸ್ತಿ ಹಾಕ್ಕೊಂಡ್ರೆ ಸುಮ್ಮನೆ ಉಳಿದ್ಬಿಡುತ್ತೆ ಅಂತ ಇಷ್ಟೇ ಹಾಕ್ಕೊಂಡೆ ನಾನು. ನೋಡಿ, ಈಗ ವಡೆನ ಈಗ ಚಿಕ್ಕ ಚಿಕ್ಕದಾಗಿ ಹಾಕ್ತಾಯಿದ್ದೀನಿ ನೋಡಿ. ನೋಡಿ, ಹೋಲ್ ಮಾಡಿ ಈ ಥರ ಹಾಕಿಬಿಡ್ಬೇಕು, ಬೇಗನೆ ಆಗುತ್ತೆ. ದೊಡ್ಡ ದೊಡ್ಡದಾಗಿ ಏನು ಮಾಡ್ತಾಯಿಲ್ಲ ನಾನು, ಚಿಕ್ಕ ಚಿಕ್ಕದಾಗಿ ಮಾಡ್ತಾಯಿದ್ದೀನಿ ವಡೆನ. ತುಂಬ ಚೆನ್ನಾಗಿ ಬರುತ್ತೆ. ಮಕ್ಕಳಿಗೆ ಕ್ಯಾರಿಯರ್ ಬಾಕ್ಸಿಗೆ ಕಟ್ಟೋಕ್ಕೂ ಚೆನ್ನಾಗಿರುತ್ತೆ. ನೋಡಿ, ಒಂದು ಸಲಕ್ಕೊಂದು ನಾಲ್ಕೈದು ಹಾಕಿದ್ದೀನಿ ವಡಾನ.
ಚೆನ್ನಾಗಿ ಹೊಂಬಣ್ಣ ಬರೋವರೆಗೂ ಕರಿಯಬೇಕು, ಡೀಪ್ ಫ್ರೈ ಮಾಡಬೇಕು. ಇಡ್ಲಿ ಮಾಡಿರ್ತೀವಲ್ಲ, ಇಡ್ಲಿ ಜೊತೆಗೆ ಈ ಥರ Vada ಮಾಡಿದರೂ ಕೂಡ ಚೆನ್ನಾಗಿರುತ್ತೆ ಇಡ್ಲಿ Vada ತಿನ್ನೋಕ್ಕೆ. ನೀವು ವಡಾಗೆ ಇದಕ್ಕೆ ಚಟ್ನಿನಾದರೂ ಮಾಡ್ಕೊಳ್ಬೋದು ಅಥವಾ ಹಾಗೆ ಸಾಸ್ ಹಾಕ್ಕೊಂಡು ಕೂಡ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಎಲ್ಲ ವಡಾನ ಒಂದು ಪ್ಲೇಟಲ್ಲಿ ತೆಗೆದಿದ್ದೀನಿ ನೋಡಿ. ಒಂದು ಟಿಶ್ಯೂ ಪೇಪರ್ ಹಾಕಿ ತೆಗೆಯೋದ್ರಿಂದ ಅದರಲ್ಲಿ ಇರೋ ಎಣ್ಣೆ ಎಲ್ಲ ಹೀರ್ಕೊಳ್ಳುತ್ತೆ, ಜಾಸ್ತಿ ಎಣ್ಣೆ ಎಣ್ಣೆ ಆಗಲ್ಲ ಅವಾಗ. ನೋಡಿ, ಈಗ ಇನ್ನೊಂದು ಸಲ ಹಾಕಿದ್ದೀನಿ, ಫ್ರೈ ಮಾಡ್ತಾಯಿದ್ದೀನಿ ನೋಡಿ. ಬ್ರೇಕ್ಫಾಸ್ಟ್ ಟೈಮ್ಗೆ ಅಥವಾ ಸಾಯಂಕಾಲ ಈ ಉದ್ದಿನ ವಡೆ ಮಾಡ್ಕೊಂಡು ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ನೀವು ಮಾಡಿ ನೋಡಿ. ಹೋಟೆಲ್ ನಂತರ ಜಾಸ್ತಿ ದೊಡ್ಡ ಮಾಡಿಲ್ಲ. ಹೋಟೆಲ್ನಲ್ಲಾದರೆ ಎಣ್ಣೆ ತುಂಬ ಜಾಸ್ತಿ ಹಾಕಿರ್ತಾರೆ, ದೊಡ್ಡ ಕಡಾಯಿಯಲ್ಲಿ ಕರಿತಾ ಇರ್ತಾರೆ ಅವರು. ನಾನು ಚಿಕ್ಕದಾಗಿ ಸಣ್ಣ ಚಿಕ್ಕ ಕಡಾಯಿಯಲ್ಲಿ ಕರಿತಾ ಇರೋದ್ರಿಂದ ಸ್ವಲ್ಪ ಸ್ವಲ್ಪನೇ ಹಾಕಿ ಚಿಕ್ಕ ಚಿಕ್ಕವಾಗಿ ಮಾಡ್ತಾಯಿದ್ದೀನಿ. ಈ ಥರ Vada ಟೈಪ್ ಈ ಥರ ಬಜ್ಜಿ ಟೈಪ್ ಮಾಡಿದರೂ ಕೂಡ ನಮ್ಮ ಮೊಮ್ಮಗಳಿಗೆ ಇಷ್ಟ. ಅವಳಿಗೆ ಕ್ಯಾರಿಯರಿಗೆ ಕಟ್ಟೋಕ್ಕೆ ಈ ಥರ ಮಾಡ್ತಾಯಿದ್ದೀನಿ ನೋಡಿ. ಇವು ಚಿಕ್ಕ ಚಿಕ್ಕವು, ಇವು ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ರೆಡಿಯಾಗಿದೆ Vada ಎಲ್ಲ. ನಾನು ಇದರಲ್ಲೊಂದು 3-4 ಮೊಸರೊಡೆ ಕೂಡ ಮಾಡಿದೆ ಲಾಸ್ಟಲ್ಲಿ, ಅದು ಕೂಡ ವಿಡಿಯೋದಲ್ಲಿ ಹಾಕಿದ್ದೀನಿ ನೋಡಿ. ಎಲ್ಲ ಫ್ರೈ ಮಾಡಿ ತೆಗಿತಾ ಇದ್ದೀನಿ. ಈ ಮೆಥಡಲ್ಲಿ Vada ಮಾಡಿ ತುಂಬ ಚೆನ್ನಾಗಿರುತ್ತೆ. ಇದುವರೆಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ನೋಡಿ. ಇವು ಒಂದು ಸ್ವಲ್ಪ ದೊಡ್ಡ ಮಾಡಿದ್ದೀನಿ Vada, ತುಂಬ ಮೃದುವಾಗಿ ಚೆನ್ನಾಗಾಗಿದೆ ನೋಡಿ. ಕ್ರಿಸ್ಪಿಯಾಗಿ ಕೂಡ ಬಂದಿದೆ.
ತುಂಬ ಚೆನ್ನಾಗಾಗಿದೆ ನೋಡಿ. ನಾನು ಬ್ರೇಕ್ಫಾಸ್ಟ್ಗೆ ಮತ್ತು ಹಾಗೆ ಕ್ಯಾರಿಯರ್ಗೂ ಸ್ವಲ್ಪ ಕಟ್ಟೋಕ್ಕೆ ಮಾಡಿದ್ದೆ. ತುಂಬ ಟೇಸ್ಟಿಯಾಗಿದೆ, ನೀವು ಮಾಡಿ ನೋಡಿ. ಹಾಗೆ ಒಂದು ಬೌಲಲ್ಲಿ ಮೊಸರು ತೊಗೊಳ್ಳಿ, ಒಂದು ಬೌಲ್ ಮೊಸರು ಹಾಕಿ ನಂತರ ಒಂದು 3-4 Vada ಅದರಲ್ಲಿ ಮುಳುಗಿಸಿ. ಅದು ಮೊಸರು Vada ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಸಾಲ್ಟ್ ಹಾಕ್ಬೇಕು ಅದಕ್ಕೆ, ಮೊಸರಿಗೆ ಸಾಲ್ಟ್ ಹಾಕಿ ಮಿಕ್ಸ್ ಮಾಡಬೇಕು ಚೆನ್ನಾಗಿ. ನಂತರ Vada ಅದಕ್ಕೆ ಹಾಕಬೇಕು. ನೋಡಿ, ಮೊಸರು Vada ಒಂದು 10-15 ನಿಮಿಷ ನೆನೆಬೇಕಿದ್ದು. ಹಾಗೆಯೇ ನೆನೆಸಿಟ್ರೆ 10 ನಿಮಿಷ ನಂತರ ತಿನ್ನೋಕ್ಕೆ ರೆಡಿಯಾಗಿರುತ್ತೆ. ನೋಡಿ, ಮೊಸರು Vada ತುಂಬ ಚೆನ್ನಾಗಿರುತ್ತೆ. ಈ ಥರನೂ ಮಾಡಿಕೊಂಡು ತಿನ್ಬೋದು. ಇದುವರೆಗೂ ಯಾರೆಲ್ಲ ನನ್ನ ವಿಡಿಯೋ ನೋಡಿದ್ರ, thank you so much. ನೋಡಿ, ನಾನು ಚಟ್ನಿ ಜೊತೆ Vada ತಿಂತಾಯಿದ್ದೆ, ತುಂಬ ಚೆನ್ನಾಗಿದೆ. ನಂತರ ಹಾಗೆ ಮೊಸರಲ್ಲಿ ನೆನೆ ಹಾಕಿದ್ನಲ್ಲ Vada, ಅದು ಕೂಡ ತಿಂತಾಯಿದ್ದೀನಿ ನೋಡಿ ಬ್ರೇಕ್ಫಾಸ್ಟ್ಗೆ. ತುಂಬ ಚೆನ್ನಾಗಿತ್ತು. ನೀವು ಮಾಡಿ ನೋಡಿ. ಹಾಗೆ ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ. ಇದುವರೆಗೂ ಯಾರೆಲ್ಲ ವಿಡಿಯೋ ನೋಡಿದ್ರ, thank you so much.